Hi friends, welcome to my channel. Please support and subscribe my channel friends. ನನ್ನ ವಿಡಿಯೋ ಕೊನೆಯ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಓಕೆನಾ? ಈಗ ನಾವು ನಮ್ಮ ಡುಶಾಂತ್ ಮತ್ತು ಕುಶಿಕಾ ಬೊಂಬೆಗಳು ಯಾವ ರೀತಿ ಆಟ ಆಡ್ತವ್ರೆ, ಏನೇನು ಬೊಂಬೆ ಇದೆ ಅಂತ ನೋಡೋಣ, ಓಕೆನಾ? ಕುಶಿಕಾ ನೋಡಿ ಪಜಲ್ಸ್ ಜೊತೆ ಆಡ್ಕೊತವ್ರೆ. ಡುಶಾಂತ್ ಒಂದು ಕಡೆಯಿಂದ ಎಲ್ಲ ಬೊಂಬೆಗಳು ಆಡ್ಬಿಡ್ತವನೆ, ಆ್ಯನಿಮಲ್ಸು. ಓಕೆ, ನೋಡಿ ನೋಡಿ ಯಾವ ಥರ ಆಡ್ತಾಯಿದ್ದಾರೆ ಅಂತ, ಓಕೆನಾ? ನಮ್ಮ ಬೊಂಬೆಗಳು ತಗೊಳ್ಳೋ ಉದ್ದೇಶ ಅಂದರೆ ಮಕ್ಕಳು ಸ್ವಲ್ಪ ಹೊತ್ತು ಸಮಯ ಕಳೀತಾರೆ, ಅಂದರೆ ಬೊಂಬೆಗಳ ಜೊತೆ ಆಡೋದ್ರಿಂದ ಸ್ವಲ್ಪ ಸ್ಪೆ ಟೈಮ್ ಸ್ಪೆಂಡ್ ಮಾಡ್ತಾರೆ ಅನ್ನೋ ಉದ್ದೇಶ ಅಲ್ಲ ಅಲ್ಲ ಫ್ರೆಂಡ್ಸ್. ನಾವು ಮಕ್ಕಳಿಗೆ ಆದಷ್ಟು ಮೊಬೈಲ್ ಕೊಡೋದು ಸ್ವಲ್ಪ ಕಡಿಮೆ ಮಾಡಬೇಕು. ಯಾಕಂದರೆ ಅವರು ಕೇಳೇ ಕೇಳ್ತಾರೆ. ಯಾಕಂದರೆ ಅವರು ಮುಂದೆ ನಾವು ನೋಡ್ತಾ ಇದ್ದರೆ, ಅಂದರೆ ದೊಡ್ಡವರಾಗಿ ನಾವು ಅವ್ರ ಮುಂದೆ ನೋಡ್ತಾ ಇದ್ದರೆ ಅವ್ರಿಗೂ ನೋಡಬೇಕು ಅನಿಸುತ್ತೆ, ಕೇಳ್ತಾರೆ. ಹಾಗಾಗಿ ನಾವು ಸ್ವಲ್ಪ ಈ ಥರ ಬೊಂಬೆಗಳು ತೋರಿಸ್ಕೊಟ್ಟು ಯಾವ ರೀತಿ ಆಡಬೇಕು ಅಂತ ನಾವು ಕೂಡ ಅವ್ರ ಜೊತೆ ಸ್ವಲ್ಪ ಸಮಯ ಸ್ಪೆಂಡ್ ಮಾಡಿದ್ರೆ, ಆಟ ಆಡ್ಕೊ ಆಡೋದು ನಾವು ಮಾಡಿದ್ರೆ ಅವರು ಕೂಡ ಇದೇ ಥರ ಮಾಡ್ತಾರೆ. ಅದಕ್ಕಾಗಿ ನಾವು ಬೊಂಬೆಗಳನ್ನ ಪರ್ಚೇಸ್ ಮಾಡ್ಕೊತೀವಲ್ಲ ಫ್ರೆಂಡ್ಸ್, ಅದಂತೂ ನಿಜ. ಮತ್ತೊಂದು ವಿಷಯ ಏನಂದರೆ, ಈ ಮಕ್ಕಳಿಗೆ ಎಷ್ಟು ಬೊಂಬೆಗಳಿದ್ದರೆ ಎಷ್ಟು ಬೊಂಬೆಗಳಿದ್ದರೂ ಸಾಕಾಗಲ್ಲ. ಕುಶಿಕಾ ತಗೊಂಡಿರೋ ಬೊಂಬೆ ಅವನಿಗೆ ಬೇಕು, ಡುಶಾಂತ್ ತಗೊಂಡಿರೋ ಬೊಂಬೆ ಅವಳಿಗೆ ಬೇಕು. ಅದೇ ಥರ ಎಷ್ಟಿದ್ರೂ ಇಲ್ಲಿ ಕಿತ್ತಾಡೋದು ಮಾತ್ರ ಬಿಡಲ್ಲ. ಎಲ್ಲರ ಮಕ್ಕಳು ಇದೇ ಥರ ಇರ್ತಾರಾ ಫ್ರೆಂಡ್ಸ್? ಮನೆಯಲ್ಲಿ ಮಕ್ಕಳೆಲ್ಲ ಒಂದೇನಾ, ಇದೇ ಥರನಾ ಅಲ್ಲ ಫ್ರೆಂಡ್ಸ್? ನೋಡಿ, ಇವಳು ನಮ್ಮಣ್ಣ ಎಲ್ಲಿ ಎತ್ಕೊಂಡ್ಬಿಡ್ತಾರೋ ಅಂತ ಎಲ್ಲ ಎತ್ಕೊಂಡು ಒಂದೊಂದಾಗಿ ಎತ್ಕೊಂಡು ಸಾಗಿಸ್ತಾಳೆ. ಖುಷಿ ಸಾಗಿಸ್ಕೊತಾವಳೆ ಅವಳ ಜಾಗಕ್ಕೆ, ಓಕೆನಾ? ನೋಡಿ ಫ್ರೆಂಡ್ಸ್, ನಮ್ಮ ಮನೆಗೆ ಇಷ್ಟು ಬೊಂಬೆಗಳಿದೆ. ಇಷ್ಟು ಇಷ್ಟು ಮಾತ್ರ ಅಲ್ಲ, ಇನ್ನೂ ಇದೆ. ಇದು ನಮ್ಮ ನಾವು ಬೆಂಗಳೂರಲ್ಲಿ ವಾಸ ಆಗಿರ್ತೀವಿ, ಓಕೆನಾ? ಅಲ್ಲಿ ಮ ಆ ಮನೆಯಲ್ಲಿ ಇಷ್ಟು ಬೊಂಬೆಗಳಿದೆ. ಮತ್ತು ನಮ್ಮ ಸ್ವಂತ ಮನೆಗೆ ಹೋದರೆ ಊರಲ್ಲಿ ಅಲ್ಲಿ ಎಷ್ಟು ಬೊಂಬೆಗಳಿರ್ಬೋದಲ್ಲ. ಅದೇ ನಾವು ಮಕ್ಕಳ ಜೊತೆ ಸ್ವಲ್ಪ ಸಮಯ ಸ್ಪೆಂಡ್ ಮಾಡಬೇಕು ಅಂತ ಈ ಥರ ಬೊಂಬೆಗಳೆಲ್ಲ ನಾವು ಅವ್ರಿಗೆ ತಗೊಳೋದು ಅಲ್ಲ ಫ್ರೆಂಡ್ಸ್. ಓಕೆ, ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಓಕೆನಾ? ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಬಾಯ್ ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಆಗೋಣ.